ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ. ಭದ್ರಾವತಿ ತಾಲೂಕು ಕಚೇರಿಯಲ್ಲಿ ವಿಪರೀತ ಭ್ರಷ್ಟಾಚಾರ. ಇಲ್ಲಿರ್ತಕ್ಕಂಥ ಕೆಲವು ಆರ್ ಐ ವಿ ಎಗಳು ಮತ್ತು ಕೇಸ್ ವರ್ಕರ್ಗಳು, ಅದರ ಜೊತೆ ತಹಸೀಲ್ದಾರರು ಏನು ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಸಾರ್ವಜನಿಕರು ಸಮಸ್ಯೆಗಳ ಬಗ್ಗೆ ತಾಲೂಕು ಕಚೇರಿ ಭೇಟಿ ನೀಡ್ತಾನೆ ಇದ್ದಾರೆ, ಅವ್ರ ಸಮಸ್ಯೆ ಅಂತೂ ಬಗೆಹರಿಯಲ್ಲ. ಈಗಾಗಲೇ ಡಿ ಬಿ ಹಳ್ಳಿ ರೈತರು ಮೂರು ತಿಂಗಳು ನಾಲ್ಕು ತಿಂಗಳಾಯಿತು, ಅವರ ಹೆಸರಲ್ಲಿ ಪಾಣಿ ಇದೆ, ಅವ್ರ ಹೆಸರಲ್ಲಿ ಮ್ಯುಟೇಷನ್ ಇದೆ, ಸಾಗುವಳಿ ಪತ್ರ ಕೂಡ ಇದೆ. ಸರ್ವೆ ನಂಬರ್ ಅರವತ್ತಾರ ಆರರಲ್ಲಿ ಎಡೆಹಳ್ಳಿಯಲ್ಲಿ ಸುಮಾರು ಅರವತ್ತಾರು ಎಕರೆ ಆ ಜಮೀನನ್ನ ಇವರೇ ಕೊಟ್ಬಿಟ್ಟು ಈಗ ಅರಣ್ಯಾಧಿಕಾರಿಗಳು ನಮ್ದು ಅಂತೇಳಿ ಅವನು ಸುಳ್ಳು ಸುಳ್ಳೆ ಕೇಸ್ ಹಾಕ್ತಾನೆ. ಇದೆಷ್ಟು ಅಸಹ್ಯ ಅಂದ್ರೆ, ಏನ್ ತಾಲೂಕು ಕಚೇರಿ ಅಧಿಕಾರಿಗಳು ಕಳ್ಳರಿದ್ದಾರೆ, ಕಳ್ಳರು ಇವ್ರು ಕಳ್ಳರೆ. ಇದ್ರಲ್ಲಿ ಒಂದ್ ಎರಡು ಮೂರು ಖಾತೆಗಳನ್ನ ಲಂಚಕ್ಕೋಸ್ಕರ ಮಾಡ್ಕೊಡ್ತಾನೆ, ಉಳಿದಂತದ್ನ ಖಾತೆ ಬದಲಾವಣೆ ಮಾಡ್ತಾ ಇಲ್ಲ. ಇಲ್ಲಿನ ಆರ್ ಐ ಮಾನೋಜಿರಾವು, ಇಲ್ಲಿನ ವಿ ಎ, ಇಲ್ಲಿನ ತಹಸೀಲ್ದಾರು, ಕೇಸ್ ವರ್ಕರು, ಇವ್ರಿಗೆ ಮೂರು ತಿಂಗಳಿಂದನೂ ಕೈ ಮುಗಿದು ಕೈ ಮುಗಿದು ಸಾಕಾಗಿದೆ. ಇವ್ರಿಗೆ ಮಾನ ಮರ್ಯಾದೆಗಳು ಏನೂ ಇಲ್ಲ. ಇವರು ಕಾನೂನುಗಳನ್ನ ಕೆಲಸ ಮಾಡ್ಲಿಕ್ಕೆ ಬಂದಿಲ್ಲ. ಇವರು ಇವರು ತಮ್ಮ ಸ್ವಾರ್ಥಕ್ಕಾಗಿ ಲಂಚ ಹೊಡಿಲಿಕ್ಕೆ ಬೆಳಿಗ್ಗೆಯಿಂದ ಸಾಯಂಕಾಲ ಸರ್ಕಾರ ಕೊಡುತ್ತೆ ಕಾರು, ಸರ್ಕಾರ ಕೊಡುತ್ತೆ ಫೋನು, ಸರ್ಕಾರ ಕೊಡುತ್ತೆ ಸಂಬಳ, ಅವೆಲ್ಲ ದುಡ್ಡು ಸಾರ್ವಜನಿಕರ ದುಡ್ಡಿಂದ ಬರೋದು. ಜ ಇವ್ರಿಗೆಲ್ಲ ಎ ಸಿಗೆ, ಡಿ ಸಿಗೆ, ತಹಸೀಲ್ದಾರ್ಗೆ ಸಂಬಳ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಅಲ್ಲ, ಸಾರ್ವಜನಿಕ. ಅವನ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಳ್ತಕ್ಕಂಥ ಇವರು ಸಾರ್ವಜನಿಕರಿಗೆ ಗೌರವ ಕೊಡಬೇಕು, ಕಾನೂನುಗಳಿಗೆ ಗೌರವ ಕೊಡ್ಬೇಕಂತಕ್ಕಂಥದ್ದು ಇದ್ರೂ ಕೂಡ ಒಂದಿಷ್ಟು ಕೂಡ ಕಾನೂನುಗಳನ್ನ ಪಾಲನೆ ಮಾಡ್ತಾ ಇಲ್ಲ. ಈಗಲೂ ಸಹ ಪಾಣಿ, ಮುಟೇಷನ್ನು, ಸಾಗುವಳಿ ಪತ್ರ ಕೂಡ ಹಾಲಿ ಇದೆ. ಸಾಗು ಮಾಡ್ತಕ್ಕಂಥ ಜನರನ್ನ ಕೇಸ್ ಹಾಕ್ಲಿಕ್ಕೆ ಅರಣ್ಯಾಧಿಕಾರಿ ಅವನು ಯಾವನೋ ಎಂ ಪಿ ಎಂ ಇಂದ ಕೆಲವ್ರು ಬರ್ತಾರೆ, ರಾಮು ಮತ್ತೊಬ್ರು ಮತ್ತೊಬ್ರು. ಇವ್ರು ಎಷ್ಟು ಚಕ್ಕಂದ ಆಡ್ತಾರೆ ಅಂತ ಹೇಳಿದ್ರೆ, ಅದೇ ಜಮೀನೊಳಗೆ ನಾಲ್ಕು ಜನರಿಗೆ ಪಾಣಿ ಮಾಡ್ಕೊಡ್ತಾನೆ ಲಂಚಕ್ಕೆ, ಅದು ಬೇರೆಯವ್ರಿಗೆ ಫೇಕ್ ಡೆತ್ ಸರ್ಟಿಫಿಕೇಟು, ಫೇಕ್ ವಿಲ್ಲಿಂದ ಮಾಡ್ತಕ್ಕಂಥ ಇವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು ಇವ್ರನ್ನ. ಇವ್ರಿಗೆ ಮಾನ ಮರ್ಯಾದೆ ಇದ್ರೆ ಮೇಲಧಿಕಾರಿ ಡಿ ಸಿ ಅವರು, ಎ ಸಿ ಅವರು ಇವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು ನೀವು. ಎ ಸಿ ಅವರೇ, ಎ ಸಿ ಸಾಹೇಬ್ರು ಬರ್ತಾರೆ ತಿಂಗ್ಳಿಗೊಂದ್ಸರಿ, ವಾರಕ್ಕೊಂದ್ಸರಿ. ನಾವು ಪದೇ ಪದೇ ಮನವಿ ಕೊಡ್ತಾ ಇದೀವಿ, ಅದೇ ನಿಮ್ಗೆ ಗಮನಕ್ಕೆ ಬರ್ತಾ ಇಲ್ವಾ, ನಿಮಗೆ ಬೇಕಾಗಿಲ್ವಾ ಗೊತ್ತಿಲ್ಲ ನನಗೆ. ನಾವು ಯಾರನ್ನು ಬಿಡೋದಿಲ್ಲ, ಎ ಸಿ ಆದ್ರೂ ಬಿಡೋದಿಲ್ಲ, ಡಿ ಸಿ ಆದ್ರೂ ಬಿಡೋದಿಲ್ಲ. ನೀವೆಲ್ಲ ಸಾರ್ವಜನಿಕರ ಕೆಲಸ ಮಾಡಕ್ಕಿರೋದು. ಒಂದಿಷ್ಟು ಜನರು ಕೊಡ್ತಕ್ಕಂಥ ಮನವಿಗಳನ್ನ ನೋಡಿ ಕಣ್ಣಿಂದ. ನಿಮ್ ಕೆಳಗಿನ ಅಧಿಕಾರಿಗಳು ಏನ್ ಲಂಚ ಹೊಡಿತಾ ಇದಾರೆ ಅಂತ ನೋಡ್ರಿ. ಸೋಮ್ನೆ ಪುಕ್ಸಟ್ಟೆ ಕಾರಿದೆ, ನಿಮ್ಗೆ ಇಷ್ಟ ಬಂದಂಗೆ ಬರೋದು ಹೋಗೋದಕ್ಕಲ್ಲಪ್ಪ. ದಯಮಾಡಿ ಇವತ್ತೇನು ಎ ಸಿ ಅವ್ರು ಇದ್ದೀರಿ, ಡಿ ಬಿ ಹಳ್ಳಿ ವಿಷಯಕ್ಕೆ ಉತ್ತರವನ್ನು ಕೊಡ್ಬೇಕು. ತಪ್ಪು ಮಾಡಿದವ್ರನ್ನ ಜೈಲಿಗೆ ಕಳಿಸ್ಬೇಕು. ಆರ್ ಐ ಇರ್ಬೋದು, ವಿ ಎ ಇರ್ಬೋದು, ಕೇಸ್ ವರ್ಕರ್, ತಹಸೀಲ್ದಾರ್ ಇರ್ಬೋದು, ಅವರೆಲ್ಲರನ್ನೂ ಜೈಲಿಗೆ ಕಳಿಸ್ಬೇಕು. ನಿಮಗೆ ನಿಜವಾಗ್ಲೂ ಕಾನೂನು ಬಗ್ಗೆ ಅರಿವಿದ್ರೆ. ನಿಮಗೆ ಬರೀ ಪುಕ್ಸಟೆ ಮನವಿ ಕೊಟ್ಕೊಂಡು ಕೊಟ್ಕೊಂಡು ತಿರ್ಗಕ್ಕೆ ನೀವೇನು ಮಹಾರಾಜರು ಅಲ್ಲ, ನಾವು ಗುಲಾಮ್ರು ಅಲ್ಲ. ದೇಶದಲ್ಲಿ ಪ್ರಜಾಪ್ರಭುತ್ವ, ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಜನರಿಗೆ ಕಾನೂನಿನ ಅರಿವನ್ನು ಕೊಟ್ಟಿದ್ದಾರೆ, ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಅಂಬೇಡ್ಕರ್ ಸಾಹೇಬರು ದೇಶದ ಪ್ರಜೆಗಳನ್ನ ಮಹಾರಾಜರನ್ನಾಗಿ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಅಂಬೇಡ್ಕರ್. ಅರಣ್ಯ ಅಧಿಕಾರಿ, ಕಂದಾಯ ಅಧಿಕಾರಿ ಬಿಟ್ಟು ನಿನ್ ವಿರುದ್ಧ ಮಾಡ್ಬೇಕಾಗತ್ತೆ. ಮಾನೋಜಿರಾವ್ ಫೇಕ್ ಮಾಡಿದಾನೆ, ವಂಶವೃಕ್ಷ ಫೇಕ್ ಮಾಡಿದಾನೆ, ಅನೇಕ ರೈತರನ್ನ ಮೋಸ ಮಾಡಿದಾನೆ ಅಂತ ಹೇಳ್ತಾ ಇದ್ರು. ಅವನು ಸೋದರ ಮಾವನ್ ತರ ಅವನ್ನ ಸಸ್ಪೆಂಡ್ ಮಾಡ್ತಾ ಇಲ್ಲ. ಯಾಕೆ? ಮಾನೋಜಿರಾವ್ ಏನ್ ನಿನ್ ನೆಂಟನ ಇಲ್ಲ ಸೋದರ ಮಾವನ ಏನು? ಸಾರ್ವಜನಿಕರು ಬಂದು ಬೇಡ್ಕೊಳ್ತಾ ಇದ್ರು ಕೂಡ ಇಲ್ಲಿನ ತಹಸೀಲ್ದಾರ್ ನಾಗರಾಜು ಆ ಮಾನೋಜಿರಾವ್ನನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ನ ನಾವು ಸಹಿಸಲ್ಲ. ಈ ಕೂಡಲೇ ಮಾನೋಜಿರಾವ್ನ ಸೇವೆಯಿಂದ ವಜಾ ಮಾಡಬೇಕು. ಜೊತೆಲಿ ಏನ್ ಡಿ ಬಿ ಹಳ್ಳಿ ಇರ್ಬೋದು, ಇನ್ಯಾವುದೇ ರೈತರ ವಿಚಾರಗಳನ್ನ ಎ ಸಿ ಅವರು ಪ್ರತಿ ವಾರ ಬಂದು ಇರ್ತಕ್ಕಂಥ ಅರ್ಜಿಗಳನ್ನ ಪರಿಶೀಲನೆ ಮಾಡಬೇಕು, ಉತ್ತರವನ್ನು ಕೊಡಬೇಕು. ಉತ್ತರ ಕೊಡ್ದಲೆ ದಿನನಿತ್ಯ ನಾವು ಬರೋದು, ನಾವು ಹೋರಾಟ ಮಾಡೋದು, ನೀವು ಆರಾಮಾಗಿ ಹೋಗ್ತಕ್ಕಂಥ ಕೆಲಸ ಆಗೋಕ್ ಬಿಡಲ್ಲ. ಹಾಗಾಗಿ ನಾವೀಗ ಜಮೀನು ಕೊಡೋ ಗಂಟ ಇಲ್ಲಿಂದ ಹೋಗೋದಿಲ್ಲ. ಮೊನ್ನೆ ತಹಸೀಲ್ದಾರ್ರೆ, ಒಂದು ವೇಳೆ ನೀವೇನೋ ನಿರ್ಲಕ್ಷ್ಯ ಮಾಡಿದ್ರೆ ನಿಮ್ಮನ್ನೇ ಸಸ್ಪೆಂಡ್ ಮಾಡು ಅಂತೇಳಿ ಧರಣಿ ಕುತ್ಕೊಳ್ತೀನಿ. ಅದೇನ್ ಮಾಡ್ತೀರೋ ಇನ್ನೊಂದು ಹತ್ತು ನಿಮಿಷ ಆದ್ಮೇಲೆ ಎ ಸಿ ಅವ್ರು ಹೊರಗೆ ಬಂದು ನಮ್ಗೆ ಉತ್ತರ ಕೊಡಬೇಕು ಅಂತೇಳಿ ನಾನು ಬೇಡ್ಕೊಳ್ತೇನೆ. ಅದು ಎ ಸಿ ಇರಲಿ, ಡಿ ಸಿ ಇರಲಿ, ತಹಸೀಲ್ದಾರ್ ಇರಲಿ, ಇನ್ನೇನು ಆರ್ I, V I, ಇವೆಲ್ಲರೂ ಕೂಡ ಜನರ ಸೇವಕರು. ನೀವು ಸೇವಕರಂತ ಮರ್ದಿ ಮಹಾರಾಜರ ತರ ಕೊಡ್ತಕ್ಕಂಥ ಮನವಿಗಳನ್ನ ಕೆಳಗೆ ಹಾಕೊಂಡು ಎಷ್ಟು ದಿನ ಬೇಕು ನಿಮ್ಗೆ? ಎಷ್ಟು ದಿನ ಸುಮ್ಮನೆ ಇರೋದು? ಎಷ್ಟು ದಿನ ಸುಮ್ಮನೆ ಇರೋದು? ದುಡಿತಕ್ಕಂಥ ಜನರು ದುಡಿತಕ್ಕಂಥ ಜನರು ತಮ್ಮ ಜಮೀನಲ್ಲೇ ಸಾಗುವಳಿ ಮಾಡಕ್ ಬಿಡಲ್ಲ ಅಂತ ಇದ್ರು ಕೂಡ ತಹಸೀಲ್ದಾರ್ ಮೌನವಾಗಿರ್ತಾನೆ, ಇಲ್ಲಿ ಕೆಳಗಿನ ಅಧಿಕಾರಿಗಳು ಮೌನವಾಗಿರ್ತಾರೆ. ಯಾಕೆ? ನೀವಲ್ಲಿ ಲಂಚ ತಿಂದಿದ್ಕೆ ತಾನೇ. ನಿಮಗ್ ಜವಾಬ್ದಾರಿ ಇದ್ರೆ ಬೀದಿಲಿ ಬಂದು ಕುತ್ಕೊಂತಕ್ಕಂಥ ಹೆಣ್ಮಕ್ಳಿಗೆ ನ್ಯಾಯವನ್ನ ಕೊಡ್ಬೇಕು ಮಿಸ್ಟರ್ ತಹಸೀಲ್ದಾರ್ ನಾಗರಾಜ್ ಅವರೇ. ನಿನಗೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ಭದ್ರಾವತಿಯಿಂದ ಗೆಟ್ ಔಟ್ ಐಸೆ. ನಾಗರಾಜ್ ಅವರೇ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ ತಹಸೀಲ್ದಾರ್ರೇ, ನೀನು ಬಂದ ಮೇಲೆ ಯಾವ ಕೆಲಸನೂ ಆಗ್ತಾ ಇಲ್ಲ, ಯಾವ ಜನರಿಗೂ ಅರ್ಥ ಆಗ್ತಾ ಇಲ್ಲ. ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ಭದ್ರಾವತಿಯಿಂದ ಗೆಟ್ ಔಟ್ ಐಸೆ. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಇದು ತಹಸೀಲ್ದಾರ್ರೆ, ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಇದು. ಜನರಿಗೆ ಕೆಲಸ ಮಾಡಂಗಿದ್ರೆ ಇರಬೇಕು.